ಮರಿ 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 ನೋಡಿ ಮರಿಯ. ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಮಾಡ್ಕೊಳ್ಳ ಚಚ್ಚಿ ಎಸ್ಕೆ.
ರಸ್ತೆ ದಾಟಿದ ಕಾಡಾನೆಗಳ ಹಿಂಡು, ಲೆಕ್ಕ ಹಾಕಿಕೊಂಡು ನಿಂತ ವಾಹನ ಸವಾರರು.
25, 25 ಇದೆ ಕಣ, 25, 27 ನೋಡ್ಕೊಳ್ಳಿ. ಓಹೋ ಹೋ.
ಕಾಡಾನೆಗಳ ಉಪಟಳ ಮಿತಿ ಮೀರಿದ್ದು, ಕಾಫಿ ತೋಟಕ್ಕೆ ತೆರಳಿದ್ದ ಕಾರ್ಮಿಕರು ಕೆಲಸ ಬಿಟ್ಟು ಮನೆಗೆ ವಾಪಸ್ ಸಾಗಿದ್ದಾರೆ. ತಾಲ್ಲೂಕಿನ ತಗರೆ ಗ್ರಾಮದಲ್ಲಿ 25 ಕಾಡಾನೆಗಳು ಗೋಚರಿಸಿದ್ದು.
3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಇದೆ ಇದೆ.
ಸಾಲಿನಲ್ಲಿ ತೆರಳುತ್ತಿದ್ದ ಆನೆಗಳ ಲೆಕ್ಕ ಹಾಕಿದ್ದಾರೆ ಸ್ಥಳೀಯರು. ಆನೆಗಳ ಹಿಂಡು ರಸ್ತೆ ದಾಟುವಾಗ ವಾಹನ ಸವಾರರು ದೂರದಲ್ಲೇ ವಾಹನ ನಿಲ್ಲಿಸಿಕೊಂಡು ನಿಂತಿದ್ದರು. ಗುಂಪಿನಲ್ಲಿ ಮರಿಗಳು, ಸಲಗಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಧೂಳೆಬ್ಬಿಸುತ್ತಾ ರಸ್ತೆ ದಾಟಿವೆ. ಆನೆಗಳು ಗುಂಪುಗಟ್ಟಲೆ ಬಂದಿರುವ ಮಾಹಿತಿ ಅರಿತ ಕಾರ್ಮಿಕರು ಕೆಲಸ ಬಿಟ್ಟು ಮನೆಗೆ ವಾಪಸ್ ಸಾಗಿದ್ದಾರೆ. ಮತ್ತೊಂದೆಡೆ ಇಟಿಎಫ್ ಸಿಬ್ಬಂದಿಯು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದು, ಅರಣ್ಯ ಇಲಾಖೆಗೆ ಕಾಲಕಾಲಕ್ಕೆ ಮಾಹಿತಿ ಒದಗಿಸುತ್ತಿದ್ದಾರೆ.
25, 25 ಇದೆ ಕಣ, 25, 27 ನೋಡ್ಕೊಳ್ಳಿ. ಓಹೋ ಹೋ ಹೋ. ಏನಾರ ಆಗ್ಲಿ ಕಣ್ ಬಿಡಪ್ಪ. ಒಂದಲ್ಲ ಎರಡಲ್ಲ ನೋಡ್ಕೊಳ್ಳಿ. ಲೆಕ್ಕ ಮಾಡೋಣ ತಡಿ. ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಇದೆ ಇದೆ. 21, 22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲನೂ ಕಳಿಸ್ತಾರೆ.
25, 25 ಇದೆ ಕಣ, 25, 27 ಇದೆ.
ಮರಿ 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 ನೋಡಿ ಮರಿಯ. ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಮಾಡ್ಕೊಳ್ಳ ಚಚ್ಚಿ ಎಸ್ಕೆ.
21,
ಭೀಮಾ ಭೀಮಾ.
22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು? 25, 25 ಇದೆ ಕಣ, 25, 27 ನೋಡ್ಕೊಳ್ಳಿ. ಓಹೋ ಹೋ ಹೋ. ಏನಾರ ಆಗ್ಲಿ ಕಣ್ ಬಿಡಪ್ಪ. ಒಂದಲ್ಲ ಎರಡಲ್ಲ ನೋಡ್ಕೊಳ್ಳಿ.
ಹಿಂದೆ ಬಾ.
ಲೆಕ್ಕ ಮಾಡೋಣ ತಡಿ. ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಇದೆ ಇದೆ. 21, 22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲನೂ ಕಳಿಸ್ತಾರೆ.
25, 25 ಇದೆ ಕಣ, 25, 27 ಇದೆ.